ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಹಿಂದೂ ವ್ಯಕ್ತಿಯ ಅಂತ್ಯ ಸಂಸ್ಕಾರ ನೆರವೇರಿಸಿ ಭಾವೈಕ್ಯತೆ ಮೆರೆದ ಚಕ್ಕಮಕ್ಕಿಯ ಮುಸ್ಲಿಂ ಬಾಂಧವರು. ಬಣಕಲ್ ಜಾತಿ ಧರ್ಮದ ಹೆಸರಿನಲ್ಲಿ ಹಗ್ಗಜಗ್ಗಾಟಗಳು ನಡೆಯುತ್ತಿರುವ ನಡುವಲ್ಲೇ ಮೂಡಿಗೆರೆ ತಾಲೂಕಿನ ಚಕ್ಕಮಕ್ಕಿಯಲ್ಲೊಂದು ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಾರುವ ಘಟನೆಯೊಂದು ಸಮಾಜದ ಮುನ್ನೆಲೆಗೆ ಬಂದಿದೆ. ಇಪ್ಪತ್ತು ವರ್ಷಗಳ ಹಿಂದೆ ಮನೆ ಬಿಟ್ಟು ಬಂದಿದ್ದ ವ್ಯಕ್ತಿ ಇತ್ತೀಚೆಗೆ ಚಕ್ಕಮಕ್ಕಿಯ ಇಮ್ತಿಯಾಜ್ ಎಂಬುವವರ ನ್ಯೂ ಮಂಗಳೂರು ಹೋಟೆಲ್ನಲ್ಲಿ ಕೆಲಸ ಮಾಡಿಕೊಂಡಿದ್ದರು. ದುರದೃಷ್ಟವಶಾತ್ ವ್ಯಕ್ತಿ ಒಂದು ದಿನದ ಹಿಂದೆ ಹೃದಯಾಘಾತದಿಂದ ಮೃತಪಡುತ್ತಾರೆ. ಬಹಳ ವರ್ಷಗಳ ಹಿಂದೆಯೇ ಮೃತ ವ್ಯಕ್ತಿ ಮನೆ ಬಿಟ್ಟಿದ್ದರಿಂದ ಅವನಿಗೆ ಯಾರ ಸಂಪರ್ಕವೂ ಇರಲಿಲ್ಲ. ಮೃತ ವ್ಯಕ್ತಿಯ ಮೊಬೈಲನ್ನು ಪರಿಶೀಲಿಸಿ ಯುವಕರು ಸಂಬಂಧಿಗಳಿಗೆ ಕರೆ ಮಾಡಿ ಮಾಹಿತಿ ನೀಡುತ್ತಾರೆ. ಮೃತ ವ್ಯಕ್ತಿಗೆ ಇಬ್ಬರು ಪತ್ನಿಯರು. ಮೊದಲ ಪತ್ನಿ ಮೃತಪಟ್ಟಿರುತ್ತಾರೆ ಎಂದು ತಿಳಿದು ಬಂದಿರುತ್ತದೆ. ಎರಡನೇ ಪತ್ನಿಗೆ ಕರೆ ಮಾಡಿ ವಿಷಯ ತಿಳಿಸಿದರೂ ಕೂಡ ಯಾರೂ ಬರುವುದಿಲ್ಲ. ಕೊನೆಗೆ ಮೊದಲ ಪತ್ನಿಯ ಮಗ ಆಳ್ವಾಸ್ ಕಾಲೇಜಿನಲ್ಲಿ ಇರುವುದನ್ನು ಖಚಿತಪಡಿಸಿಕೊಂಡ ಯುವಕರು ಕೊನೆಗೂ ಮಗನ ಕೈಯಾರೆ ತಂದೆಯ ಅಂತ್ಯ ಸಂಸ್ಕಾರ ಮಾಡಿಸಿ ಜನರ ಮನ ಗೆದ್ದಿದ್ದಾರೆ. ಚಕ್ಕಮಕ್ಕಿಯ ಮುಸ್ಲಿಂ ಯುವಕರು ಹಾಗೂ ಸಮಾಜ ಸೇವಕ ಆರಿಫ್ ರವರು ಯುವಕನ ಜೊತೆಗೆ ನಿಂತು ಅಂತ್ಯ ಸಂಸ್ಕಾರವನ್ನು ಹಿಂದೂ ಸಂಪ್ರದಾಯದಂತೆ ನೆರವೇರಿಸುವ ಮೂಲಕ ಭಾವೈಕ್ಯತೆ ಮೆರೆದಿದ್ದಾರೆ. ಅಂತ್ಯಕ್ರಿಯೆ ನೆರವೇರಿಸಲು ಮೂಡಿಗೆರೆಯ ರುದ್ರಭೂಮಿಗೆ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಹೋಗಿದ್ದಾರೆ. ಈ ವೇಳೆ ಮುಸ್ಲಿಂ ಬಾಂಧವರೇ ಶವಕ್ಕೆ ಹೆಗಲು ಕೊಟ್ಟು ಹೊತ್ತು ಸಾಗಿ ನಂತರ ಹಿಂದೂ ಸಂಪ್ರದಾಯದಂತೆ ಪೂಜೆ ನೆರವೇರಿಸಿ ಅಂತ್ಯಕ್ರಿಯೆ ನೆರವೇರಿಸಲಾಗಿದೆ. ಮುಸ್ಲಿಂ ಯುವಕರು ಕೊನೆವರೆಗೂ ರುದ್ರಭೂಮಿಯಲ್ಲೇ ಇದ್ದು ಎಲ್ಲವನ್ನೂ ನೋಡಿಕೊಂಡಿರುವುದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ.
ಅದಲ್ಲ, ನಾನು ಇದು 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 ಬಿಡ್ಚಲ್ಲ ಬಲ್ಲಿಯ ಕತ್ತಿದ್ದೆ ಅದೇ ನೆಲಕ್ಕೆ.
ಬನ್ನಿ.
ಒಂದು ಇಲ್ಲಿಂದ ಅಲ್ಲಿಂದ ಇಲ್ಲಿ ಬಂದು ಸುತ್ತು. ಮನಸ್ಸಲ್ಲಿ ನಾನೇನಾದರೂ ತಪ್ಪು ಮಾಡಿದ್ರೆ ಕ್ಷಮೆ ಇರಲಿ ಅಂತ ನಾನು ತಿಳ್ಕೊಬೇಕು. ಕೊಡು. ಇದಕ್ಕೂ ಇದಕ್ಕೆ ಮುಟ್ಸು. ಹಾಂ, ಎರಡು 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 ಮುಟ್ಸು, ಇದಕ್ಕೆ ಮುಟ್ಸು. ಹಾಂ, ಇಲ್ಲಿ ಹೊಡಿ, ಕೆಳಗೆ ಹೊಡಿ. ಹಾಂ.
ಹ್ಞೂ, ಗಂಗೆ. ಹಾಂ, ಕರ್ಪೂರ ಕೊಡಿ, ಕರ್ಪೂರ ಕೊಡಿ.
ಕರ್ಪೂರ ಸರ್ ಇಲ್ಲಿ.
ಬೆಂಕಿ ಬೆಂಕಿ ಪಟ್ಟಣ ಕೊಡಿ, ಲೈಟ್ರ್ ಕೊಡಿ.
ಲೈಟ್ರ್ ಇದೆಯಾ?
ನೀನು ನೋಡ್ಬೇಡ. ಮುಜಿ ಬಿಟ್ಟ ಒಂದು ಬೇಗ ಬೇಗ ಬರಬೇಕು.
ಒಂದು ಮೂಜಾದೆ.
ಹಾಂ, ಒಂದು ಲಾಸ್ಟ್ ಮೂಜಿ.
ನನ್ನ ಮುಜ ಒಂದು ಮುಜಿದ. ಲಾಸ್ಟ್.
ಇದು ಹಾಂ ಬಾ.
ಒಂದು ಲಾಸ್ಟ್.
ಒಂದು ಲಾಸ್ ಅದ.
ಹಾ, ಒಂದು ಲಾಸ್ಟ್.
ಹಾಂ, ಒಂದು ಲಾಸ್ಟ್.
ನೋಡಬೇಡಿ, ತಿರುಗಿ ನೋಡಿ, ನೀವು ನೋಡಬೇಡಿ.
ನೋಡ್ಬೇಡ, ನೀನು ನೋಡ್ಬೇಡ, ನೀ ಆ ಕಡೆ ನೋಡು.
ಅಡಬಾಡಿ ಡೀಸೆಲ್ ಬಾಟ್ಲಿ.
ತಿರುಗಿ ನೋಡಬೇಡ.
ಇಲ್ಲಿ ನೋಡ್ಬೇಡ, ಕೆಳಗೆ ಕೆಳಗೆ. ಹಾಂ, ನೀವು ಹೋಗ್ತೀಯೋ?
ಬಾ, ನೀನೇ ಹೋಗ್ತಿದ್ದು ಹಂಗೆ ಹೋಗು.
ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.